ಒಂದೂವರೆ ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದಂತಹ ನೇಮಕಾತಿ ಭರ್ತಿ ವಿಷಯಗಳು ಈಗ ಸದ್ಯಕ್ಕೆ ಚರ್ಚೆಗೆ ಗ್ರಾಸವಾಗ್ತಿದೆ. ಅದೇನಪ್ಪ ಅಂದರೆ, ಹೊಸ ಹುದ್ದೆಗಳಿಗೆ ಯಾವಾಗ ನೇಮಕಾತಿ ಮಾಡ್ಕೊಳ್ಬೇಕು, ರೋಸ್ಟರ್ ಬಿಂದು ರೆಡಿ ಆಯಿತಾ, ಯಾವಾಗಿಂದ ಕಾಲ್ಫಾರ್ಮ್ ಆಗುತ್ತೆ, ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿಲ್ಲ, ಇತ್ತೀಚೆಗೊಂದು ಗೆಜೆಟೆಡ್ notification ಎಲ್ಲ ಟೆಲಿಗ್ರಾಮ್ ಚಾನಲ್ ಗ್ರೂಪಲ್ಲೂ ಮತ್ತು ಯೂಟ್ಯೂಬ್ನಲ್ಲೂ ಬರ್ತಾಯಿತ್ತು. ಅದ್ರ ಬಗ್ಗೆ ಇವತ್ತು ಪ್ರಜಾವಾಣಿ ಪೇಪರಲ್ಲಿ, ಸಾರಿ ನಿನ್ನೆ ಪ್ರಜಾವಾಣಿ ಪೇಪರಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ ನೋಡಿ. ಏನಿಲ್ಲ ನೋಡಿ, ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಹುದ್ದೆ ಭರ್ತಿಗೆ ಸಿದ್ಧತೆ, ಲಕ್ಷ ಜನರಿಗೆ ನೂರ ಅರವತ್ತೈದು ಪೊಲೀಸರು, ಲಕ್ಷ ಜನರಿಗೆ ನೂರ ಅರವತ್ತೈದು ಪೊಲೀಸರಂತೆ. ನಮ್ಮ ಕರ್ನಾಟಕದ D G and I G P ಆಗಿರ್ತಕ್ಕಂಥ ಸಲೀಂ ಸಾಹೇಬರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಪ್ರಜಾವಾಣಿಗೆ. ಅದೇನಪ್ಪ ಅಂದರೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಅಳವಡಿಕೊಂಡು ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕೆಂದು ರಾಜ್ಯ ಸರ್ಕಾರವು ನೇಮಕಾತಿ ಪ್ರಾಧಿಕಾರಗಳಿಗೆ ಸೂಚಿಸಿದ ಬೆನ್ನಲ್ಲೇ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ಸಿಕ್ಕಿದೆ. ನೇರ ನೇಮಕಾತಿ ವೇಳೆ ಅನುಸರಿಸಬೇಕಾದ ಪರಿಷ್ಕೃತ ಮೀಸಲಾತಿ ರೋಸ್ಟರ್ ನಿಗದಿಪಡಿಸಲಾಗಿದ್ದು, ಪೊಲೀಸ್ ಇಲಾಖೆಯಲ್ಲಿ ನಾಲ್ಕು ಸಾವಿರದ ನಾಲ್ನೂರ ಮೂವತ್ತು ನಾಲ್ನೂ ಸಾರಿ ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಹುದ್ದೆಗಳ ಭರ್ತಿಗೆ ಸಿದ್ಧತೆಗಳು ಆರಂಭವಾಗಿವೆ. ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಹಂತದ ಸಿಬ್ಬಂದಿಗಳನ್ನೊಳಗೊಂಡ ಒಟ್ಟು ಒಂದು ಲಕ್ಷದ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ಮಂಜೂರಾದ ಹುದ್ದೆಗಳಿವೆ. ಆ ಪೈಕಿ ಹದಿನೆಂಟು ಸಾವಿರದ ಐನೂರ ಎಂಬತ್ತು ಹುದ್ದೆಗಳು ಖಾಲಿ ಇವೆ. ಹೀಗಾಗಿ ಕರ್ತವ್ಯದಲ್ಲಿರುವ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಮೇಲೆ ಒತ್ತಡ ಸೃಷ್ಟಿಯಾಗಿದೆ. ತಕ್ಷಣವೇ ಕೆಲವು ಹುದ್ದೆಗಳನ್ನಾದರೂ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಂಡು ಸಿಬ್ಬಂದಿ ಮೇಲೆ ಒತ್ತಡ ಕಡಿಮೆ ಮಾಡಲು ಇಲಾಖೆ ಮುಂದಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂಬಂಧ ನೇಮಕಾತಿ ವಿಭಾಗ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿರುವ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಎಂ ಎ ಸಲೀಂ ಸಾಹೇಬರು, ಒಳ ಮೀಸಲಾತಿ ಜಾರಿಗೆ ಬಂದಿರುವ ಕಾರಣ ಹುದ್ದೆಗಳ ಮರು ಹಂಚಿಕೆ ಪಟ್ಟಿ ಮಾಡಿ ಈ ಪಟ್ಟಿಯನ್ನು ನೇಮಕಾತಿ ವಿಭಾಗಕ್ಕೆ ರವಾನಿಸಲಾಗಿದೆ. ಪೊಲೀಸ್ ಸಂಶೋಧನೆ ಮತ್ತು ಅಭಿವೃದ್ಧಿ ವಿಭಾಗ ಪ್ರತಿ ವರ್ಷ ಎಲ್ಲ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸರ ಮಾಹಿತಿಯನ್ನು ಪ್ರಕಟಿಸುತ್ತೆ. ಆ ಪ್ರಕಾರ ರಾಜ್ಯದಲ್ಲಿ ಒಂದು ಲಕ್ಷ ಜನರಿಗೆ ನೂರ ಅರವತ್ತೈದು ಪೊಲೀಸರಷ್ಟೇ ಕೆಲಸ ಮಾಡುತ್ತಿದ್ದಾರೆ. ಅಖಿಲ ಭಾರತ ಮಟ್ಟದಲ್ಲಿ ಒಂದು ಲಕ್ಷ ಜನರಿಗೆ ನೂರ ತೊಂಬತ್ತಾರು ನೂರ ತೊಂಬತ್ತಾರು ಪೊಲೀಸರು. ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಪೊಲೀಸರಿದ್ದರೆ ಕರ್ನಾಟಕದಲ್ಲಿ ಖಾಲಿ ಹುದ್ದೆಗಳ ಭರ್ತಿ ಕ್ರಮವಹಿಸಲಾಗಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಸಿಬ್ಬಂದಿ ಕೊರತೆಯ ಕಾರಣಕ್ಕೆ ವಾರದ ರಜಾ ವಾರದ ರಜೆಯನ್ನು ತ್ಯಾಗ ಮಾಡಿ ಕೆಲಸ ಮಾಡಬೇಕಾದ ಅನಿವಾರ್ಯ ಸೃಷ್ಟಿಯಾಗಿದೆ ಎಂದು ಪೊಲೀಸ್ ಸಿಬ್ಬಂದಿ ಅಳಲು ತೋಡಿಕೊಂಡಿದ್ದಾರೆ. ರಾಷ್ಟ್ರೀಯ ಸಾಮಾಜಿಕ ನ್ಯಾಯದಳದ ರಾಷ್ಟ್ರೀಯ ಅಧ್ಯಕ್ಷ ಆರ್ ಸ್ಕಂದಶರತ್ ಅವರು ಕೆಲವು ತಿಂಗಳ ಹಿಂದೆ ಸಲ್ಲಿಸಿದ ಮನವಿ ಆಧರಿಸಿ ಪೊಲೀಸ್ ಸಿಬ್ಬಂದಿಗೆ ಮೂರು ಪಾಳಿಯ ಕೆಲಸದ ಸಮಯ ನಿಗದಿಪಡಿಸುವ ಕುರಿತು ಇಲಾಖೆ ಮಟ್ಟದ ಚರ್ಚೆ ನಡೆದಿದೆ ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
ಅದೇ ರೀತಿಯಾಗಿ ಕ್ರೀಡಾ ಮೀಸಲಾತಿ ಸೇರಿ ಸಂಬಂಧಿಸಿದ ಘಟಕಗಳಿಗೆ ವರ್ಗೀಕರಣ ಮಾಹಿತಿ ಪಡೆದ ಹುದ್ದೆಗಳಿಗೆ ಭರ್ತಿ ಪ್ರಕ್ರಿಯೆ ಆರಂಭಿಸಲಾಗಿದೆ. ಶೀಘ್ರ ಅಧಿಸೂಚನೆ ಪ್ರಕಟಗೊಳ್ಳಲಾಗಿದೆ ಎಂದು ಎಂ ಎ ಸಲೀಂ ಸಾಹೇಬರು, ರಾಜ್ಯ ಮಹಾ ಪೊಲೀಸ್ ಮಹಾನಿರ್ದೇಶಕರು ತಿಳಿಸಿದ್ದಾರೆ. ಇಲ್ಲಿ ಏನೊಂದು ಟೇಬಲ್ ಕೊಟ್ಟಿದ್ದಾರೆ, ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಹಂಚಿಕೆ ವಿವರ ನೋಡಿ, ಈ ಥರ ಕೊಟ್ಟಾರೆ. ಬೆಂಗಳೂರು, ಮೈಸೂರು ಎಲ್ಲ ಎಷ್ಟೆಷ್ಟು ಹುದ್ದೆ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಸದ್ಯಕ್ಕೆ ನೇಮಕ ಆಗುವಂಥ ಅತಿ ಮುಖ್ಯ ಪೋಸ್ಟ್ ಅಂದರೆ ಇದೆ ನೋಡಿ, ಇದೆ ಡಿಟೆಕ್ಟಿವ್ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಐದಿದೆ ಕಲ್ಯಾಣ ಕರ್ನಾಟಕ, ಕಲ್ಯಾಣೇತರ ಕರ್ನಾಟಕ ಹದಿನೈದು ಇದೆ, ಒಟ್ಟು ಇಪ್ಪತ್ತು ಪೋಸ್ಟ್ ಇದ್ದಾವೆ. ಅದೇ ರೀತಿಯಾಗಿ ಸಶಸ್ತ್ರ police constable A P C ಇನ್ನೂರ ಎಪ್ಪತ್ತೈದು, ಕಲ್ಯಾಣ ಕರ್ನಾಟಕದಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೈದು, ಒಟ್ಟು ಸಾವಿರದ ಆರುನೂರ ಐವತ್ತು ಹುದ್ದೆಗಳಿವೆ. ಅದೇ ರೀತಿಯಾಗಿ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲು ಎಚ್ ಕೆ ಕರ್ನಾಟಕಕ್ಕೆ ಆರುನೂರ ಹದಿನಾಲ್ಕು, ನಾನ್ ಎಚ್ ಕೆಗೆ ಇಲ್ಲ, ಒಟ್ಟು ಆರುನೂರ ಹದಿನಾಲ್ಕು. ವಿಶೇಷ K S R P battalion ಐನೂರ ಮೂವತ್ತೆರಡು ನಾನ್ ಎಚ್ ಕೆ, ಸಾವಿರದ ಐನೂರು ನಾನೇತರ, ಒಟ್ಟು ಎರಡು ಸಾವಿರದ ಮೂವತ್ತೆರಡು. ಕರ್ನಾಟಕ ರಾಜ್ಯ ಕೈಗಾರಿಕಾ ಕೆ ಎಸ್ ಐ ಸಂಬಂಧ ಕರೀತಾರೆ. ಇದರಲ್ಲಿ ಕಲ್ಯಾಣ ಕರ್ನಾಟಕ ಮುನ್ನೂರ ನಲವತ್ತು ಪೋಸ್ಟ್ ಇದ್ದಾವೆ, ನಾನ್ ಎಚ್ ಕೆಗಿಲ್ಲ. ನೋಡಿ, ಇಷ್ಟು ಹುದ್ದೆ ಅತಿ ಶೀಘ್ರದಲ್ಲಿ ನೇಮಕಾತಿ ಆಗುತ್ತೆ. ಯಾರು ಪೊಲೀಸ್ ಆಗಬೇಕಂತ ಆಸೆ ಹೊತ್ಕೊಂಡಿದ್ದೀರಾ, ಇವತ್ತಿಂದನೇ ಓದೋಕ್ಕೆ ಸ್ಟಡಿ ಸ್ಟಾರ್ಟ್ ಮಾಡಿ, ಚೆನ್ನಾಗಿ ಓದಿ. ಇತ್ತೀಚಿನ ದಿನಗಳು ಕಾಂಪಿಟೇಟಿವ್ ಕಾಂಪಿಟೇಟಿವ್ ಫೀಲ್ಡು ತುಂಬ ಕಷ್ಟ ಇದೆ, ಓದೋರು ಜಾಸ್ತಿ ಇದ್ದಾರೆ, ಕ್ವಶನ್ ಡಿಫಿಕಲ್ಟ್ ಇದೆ. ಚೆನ್ನಾಗಿ ಓದಿ, ಆಲ್ the best, ಒಳ್ಳೆಯದಾಗಲಿ, ಧನ್ಯವಾದಗಳು.